ಅವೇ ಭಜ್ಜಿ ಅವೇ ಬೋಂಡ ತಿಂದು ತಿಂದು ಬ್ಯಾಸರ ಬಂದಿತ್ತಂದ್ರೆ ಈಗ ನಾ ಇಲ್ಲಿ ತೋರಿಸಿದಂಗೆ ಮಾಡಿ ನೋಡ್ರಿ. ಭಜ್ಜಿ ಬೋಂಡ ಎಲ್ಲ ಮರ್ತು ಹೋಗ್ತಿರ್ರಿ, ಯಾಕಂದ್ರೆ ಅಷ್ಟು ಟೇಸ್ಟಿ ಇರ್ತಾವ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ನೋಡ್ಕೊಂಬರಮಂತ್ರಿ. ಇವು ಮಾಡ್ಲಕ್ಕ ನಾ ಏನು ಮಾಡೀನ್ರಿ, ಒಂದು ಬುಟ್ಟ್ಯಾಗ ಇಲ್ಲಿ ಉದ್ದುದ್ ಹೋಳಿದು ಉಳ್ಳಾಗಡ್ಡಿ ತೊಗೊಂಡೇನ್ರಿ, ಜಾಸ್ತಿನೇ ತೊಗೋರಿ. ಮತ್ತೀಗ ಇದ್ರಾಗ ನಾ ಏನು ಮಾಡೀನ್ರಿ, ಪತ್ತ ಗೋಬಿಗೆ ಹೋಳಿ ತೊಗೊಂಡೇನ್ರಿ. ಅದೇ ರೀ ನೀವೇನಂತೀರಿ ಎಲೆಕೋಸು ಅಂತೀರಲ್ರಿ, ಅದು ಏನು ಮಾಡೀನ್ರಿ ಹಿಂಗೆ ಹೋಳಿ ತೊಗೊಂಡೀನಿ. ಮತ್ತು ಇಲ್ಲಿ ನೋಡ್ರಿ ಆಲೂಗಡ್ಡಿನೂ ಅಷ್ಟೇ ರೀ, ತೊಳೆದು ಸೊಪ್ಪಿ ತೆಗೆದು ಹಿಂಗೆ ತೆಳ್ಳಗೆ ಕಟ್ ಮಾಡಿಕೊಂಡು ತೊಗೊಂಡೇನ್ರಿ. ಈಗ ಇದ್ರಾಗ ರುಚಿಗೆ ಬೇಕಾದಷ್ಟು ಉಪ್ಪು ಸೇರಿಸ್ಲತ್ತೀನಿ ರೀ. ಹಾಗೆ ನೋಡ್ರಿ ಇಲ್ಲಿ ಸ್ವಲ್ಪ ಕುಟ್ಟಿದ್ದು ಜೀರಿಗೆ ಮತ್ತು ಅಜ್ವಾನ್ ರೀ, ಅದೇ ರೀ ಓಂಕಾಳು ಕುಟ್ಟಿ ಸೇರಿಸ್ಕೊಲತ್ತೀನಿ, ಹಿಂಗೆ ಹಾಕೀನ್ರಿ. ಹಾಗೆ ಇಲ್ಲಿ ಅರ್ಶಿಣ ಪುಡಿ ಮತ್ತು ಖಾರದ ಪುಡಿನೂ ಸೇರಿಸ್ಲತ್ತೀನಿ ರೀ. ನಿಮಗೆ ಖಾರ ಹೆಂಗೆ ಇಷ್ಟನೋ ಹಂಗೆ ಸೇರಿಸ್ಕೋರಿ. ಹಾಗೆ ಇಲ್ಲಿ ಬಿಳಿ ಎಳ್ಳು ಸೇರಿಸ್ಲತ್ತೀನಿ ರೀ. ಇವಂತೂ ಭಾಳ ಅಂದ್ರೆ ಭಾಳ ರುಚಿ ಕೊಡ್ತಾವ್ರಿ ಇದ್ರಾಗ. ಮತ್ತು ಸ್ವಲ್ಪ ಇಲ್ಲಿ ಹಸಿ ಮೆಣಸಿನ್ಕಾಯಿ ಖಾರ ಸೇರಿಸ್ಲತ್ತೀನಿ ರೀ. ಬೇಕಾದ್ರೆ ಹಸಿ ಮೆಣಸಿನ್ಕಾಯಿ ಸಣ್ಣ ಹೋಳಿನೂ ಸೇರಿಸ್ಬೋದು. ಪುಡಿ ಖಾರ ಹಾಕಿದ್ದೇವ್ರಿ, ನೋಡ್ಕೊಂಡು ಹಾಕೋಬೇಕಾಗ್ತದೆ. ಈಗ ಸಣ್ಣ ಹೋಳಿದು ಕರಿಬೇವು, ಹಸಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೇರಿಸ್ಲತ್ತೀನಿ ರೀ. ಹಸಿ ಉಳ್ಳಾಗಡ್ಡಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಬಿಡ್ರಿ ನಡೀತದ. ಹೆಂಗೋ ನಾವು ಉಳ್ಳಾಗಡ್ಡಿ ಸೇರಿಸಿದೇವಲ್ರಿ, ಹಿಂಗಾಗಿ ಹಾಕೋಲಿಲ್ಲ ಅಂದ್ರೂ ನಡೀತದ. ಈಗೇನು ಮಾಡ್ಬೇಕಾಗ್ತದ್ರಿ, ನಾವು ಇವಕ್ಕೆಲ್ಲ ಚಂದ ಕಲಿಸ್ಕೋಬೇಕಾಗ್ತದ. ನೋಡ್ರಿ ಒಂದ್ಸಲ ಚಂದ ಕಲಿಸ್ತೇವಂತಂದ್ರೆ ಈಗಿದ್ರಾಗ ನಾವು ಬೈಂಡಿಂಗ್ ಸಲಕ ಅಷ್ಟೇ ನಾವು ಇಲ್ಲಿ ಏನು ಮಾಡ್ಬೇಕಾಗ್ತದ್ರಿ, ಒಂದು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನು ಇಲ್ಲಿ ಕಡ್ಲಿ ಹಿಟ್ಟು ಸೇರಿಸ್ಬೇಕ್ರಿ. ಜಾಸ್ತಿ ಸೇರಿಸ್ಲಕ್ಕ ಹೋಗಬೇಡ್ರಿ, ನಮಗೆ ಬೈಂಡಿಂಗ್ ಸಲಕ ಬೇಕಾಗ್ಯದ್ರಿ ಅಷ್ಟೇ. ಈಗ ಹಿಟ್ಟು ಹಾಕಿದ್ಮೇಲೆ ಎಲ್ಲ ಚಂದ ಕೈಲಿಂದೆ ನಾವು ಕಿವುಚಿ ಕಿವುಚಿ ಕಲಿಸ್ಕೋಬೇಕ್ರಿ. ಮತ್ತೇನಾರ ಸ್ವಲ್ಪ ಹಿಟ್ಟು ಕಮ್ಮಿ ಅನಿಸ್ಲತ್ತಿತ್ತು, ನೀರು ನೀರು ಜಾಸ್ತಿ ಅನಿಸ್ಲತ್ತಿತ್ತಂದ್ರೆ ಸ್ವಲ್ಪ ಯಾವ್ದಾರ ಒಂದು ಹಿಟ್ಟು ಸೇರಿಸ್ರಿ, ನಡೀತದ. ಈಗ ನೋಡ್ರಿ ನಮ್ಮದು ಮಸಾಲ ಇಲ್ಲಿ ರೆಡಿ ಆಗ್ಯದ. ಈಗ ಹಿಂಗೆ ಗುಂಡು ಗುಂಡಕ್ಕೂ ನಾ ಇಲ್ಲೇನು ಮಾಡ್ತೀನಿ ರೀ, ಗೋಲಿಗಳು ಮಾಡಿ ಇಟ್ಬಿಡ್ತೀನಂತ್ರಿ. ಸೈಜು ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋರಿ. ಆ ಕಡೆ ನಮ್ಮದು ಎಣ್ಣೆನೂ ಚಲೋ ಬಿಸಿ ಆಗ್ಯದ. ಮೀಡಿಯಮ್ ಉರಿನಾಗ ಇವಕ್ಕೆ ಒಂದೊಂದೇ ನಾವು ಬಿಟ್ಕೋತಾ ಹೋಗ್ಬೇಕಾಗ್ತದ್ರಿ. ಈಗ ಎಲ್ಲ ಹಾಕಿದ್ಮೇಲೆ ಇವಕ್ಕೇನು ಮಾಡ್ಬೇಕಾಗ್ತದ್ರಿ, ನಾವು ಚಲೋ ಕರಿಬೇಕಾಗ್ತದ. ಪಲ್ಟಾಸ್ಕೋತಾ ಪಲ್ಟಾಸ್ಕೋತಾ ಸ್ವಲ್ಪ ಟೈಮ್ ಇಲ್ಲಿ ಜಾಸ್ತಿ ಹಿಡಿಸ್ತದ. ಒಳಗಿನ ತನಕ ಕರಿಬೇಕಲ್ರಿ, ಇಲ್ಲಾಂದ್ರೆ ಒಳಗೆ ಹಸು ಕುಳ್ದು ಬಿಡ್ತದ, ಮ್ಯಾಲಷ್ಟೇ ಬಣ್ಣ ಬರ್ತದ. ದೊಡ್ಡ ಊರಿನಾಗ ನಾವು ಕರ್ದೇವಂತಂದ್ರೆ ಅದಕ್ಕೆ ಲೋ ಮೀಡಿಯಮ್ ಊರಿನಾಗ ಇವಕ್ಕೆ ಕರ್ಕೋತಾ ಹೋಗ್ಬೇಕ್ರಿ. ಅಂದರೆ ಹೊರಗೆ ಮಸ್ತ್ ಕ್ರಿಸ್ಪಿ ಮತ್ತು ಒಳಗೆ ಸಾಫ್ಟಾಗಿ ಆಗ್ತಾವಿವು. ನೋಡ್ರಿ ಹಿಂಗೆ ಬಣ್ಣ ಬಂತಂದ್ರೆ ನಾವು ತೆಗೆದು ಬಿಡ್ಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ. ಎಲ್ಲ ಹಿಂಗೆ ಕರೆದು ತೆಗ್ದು ಬಿಡ್ತೀನಂತ. ಬೇಕಾದ್ರೆ ಮ್ಯಾಲಿಂದು ಒಂದಿಷ್ಟು ಹಸಿ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕಿ ನೀವು ಗಾರ್ನಿಷ್ನು ಮಾಡ್ಬೋದು ರೀ. ನೋಡ್ಲಾಕ್ನು ಚಂದ, ಹಾಗೆ ತಿನ್ಲಾಕ್ನು ಚಂದ ರೀ. ಮತ್ತೆ ಸಿಗ್ತೀನಂತ್ರಿ. Thank you.